Welcome back. ನಿನ್ನೆ ಸುಹಾಸ್ ಹತ್ಯೆ ಆಯಿತು. ಈ ಭೀಕರ ಹತ್ಯೆಗೆ ಸಾಥ್ ನೀಡಿದ್ರ ಪೊಲೀಸ್ನವರು ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ತೀವ್ರ ಅನುಮಾನ ಮೂಡಿಸ್ತಾ ಇರುವಂತದ್ದು ಈ ಖಾಕಿ ನಡೆ. ಸುಹಾಸ್ ಹತ್ಯೆಗೆ ಕೋಮು ಬಣ್ಣ ಸಿಗದಂತೆ ಪ್ಲಾನ್ ಮಾಡ್ಲಾಯ್ತಾ? ಹಾಗಾದ್ರೆ ಮರ್ಡರ್ಗೆ ಇಬ್ಬರು ಹಿಂದೂ ಯುವಕರ ಬಳಕೆ. ನಲವತ್ತು ದಿನಗಳಿಂದ ಸುಹಾಸ್ ಹತ್ಯೆಗೆ ಬಜಪೆಯಲ್ಲಿ ಸ್ಕೆಚ್ ಅಂತೆ. ಒಂದು ತಿಂಗಳಿನಿಂದ ಸುಹಾಸ್ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ನೋಡಿ, ಇಷ್ಟೆಲ್ಲ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನೆಕ್ಸ್ಟ್ ಟಾರ್ಗೆಟ್ ಈತನೇ ಅಂತ ಹೇಳಿದ ಮೇಲೂ ಯಾಕೆ ಇವರು ಅವ್ರನ್ನ ಬಂಧಿಸುವಂತ ಪ್ರಯತ್ನ ಮಾಡಲಿಲ್ಲ ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಈಗ ಸುಖ ಸುಮ್ಮನೆ ಏನೋ ಯಾರೋ ಒಬ್ರು ಕಾಂಗ್ರೆಸ್ ಸರ್ಕಾರದ ಬಗ್ಗೆನೋ ಅಥವಾ ಗ್ಯಾರಂಟಿ ಬಗ್ಗೆನೋ ಏನೋ ಟ್ವಿಟರ್ ಅಲ್ಲೋ ಅಥವಾ ಫೇಸ್ಬುಕ್ ಅಲ್ಲೋ ಇನ್ಸ್ಟಾಗ್ರಾಮ್ ಖಾತೆಯಲ್ಲೋ ಕಾಂಗ್ರೆಸ್ ಸರ್ಕಾರನ ಏನಾದ್ರೂ ದೂಷಣೆ ಮಾಡಿ ಪೋಸ್ಟ್ ಹಾಕಿದ್ರೆ ಸುಮ್ಮನೆ ಬಿಡ್ತಾರಾ? ಇಮಿಡಿಯೇಟ್ ಆಗಿ ಸುಮೋಟೋ ಕೇಸ್ ಹಾಕೊಂಡು ಆತನ ಒಳ ಹಾಕ್ಬಿಟ್ಟು ಆತನ ಮೇಲೆ ಒಂದಿಷ್ಟು ಎಫ್ I R hockey case ಹಾಕಿ ಬಂಧಿಸುವ ಪ್ರಯತ್ನ ಆಗುತ್ತೆ. ಆದ್ರೆ welcome back. ನಿನ್ನೆ ಸುಹಾಸ್ ಹತ್ಯೆ ಆಯಿತು. ಈ ಭೀಕರ ಹತ್ಯೆಗೆ ಸಾಥ್ ನೀಡಿದ್ರ ಪೊಲೀಸ್ನವರು ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ತೀವ್ರ ಅನುಮಾನ ಮೂಡಿಸ್ತಾ ಇರುವಂತದ್ದು ಈ ಖಾಕಿ ನಡೆ. ಸುಹಾಸ್ ಹತ್ಯೆಗೆ ಕೋಮು ಬಣ್ಣ ಸಿಗದಂತೆ ಪ್ಲಾನ್ ಮಾಡ್ಲಾಯ್ತಾ? ಹಾಗಾದ್ರೆ ಮರ್ಡರ್ಗೆ ಇಬ್ಬರು ಹಿಂದೂ ಯುವಕರ ಬಳಕೆ. ನಲವತ್ತು ದಿನಗಳಿಂದ ಸುಹಾಸ್ ಹತ್ಯೆಗೆ ಬಜಪೆಯಲ್ಲಿ ಸ್ಕೆಚ್ ಅಂತೆ. ಒಂದು ತಿಂಗಳಿನಿಂದ ಸುಹಾಸ್ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ನೋಡಿ, ಇಷ್ಟೆಲ್ಲ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನೆಕ್ಸ್ಟ್ ಟಾರ್ಗೆಟ್ ಈತನೇ ಅಂತ ಹೇಳಿದ ಮೇಲೂ ಯಾಕೆ ಇವರು ಅವ್ರನ್ನ ಬಂಧಿಸುವಂತ ಪ್ರಯತ್ನ ಮಾಡಲಿಲ್ಲ ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಈಗ ಸುಖ ಸುಮ್ಮನೆ ಏನೋ ಯಾರೋ ಒಬ್ರು ಕಾಂಗ್ರೆಸ್ ಸರ್ಕಾರದ ಬಗ್ಗೆನೋ ಅಥವಾ ಗ್ಯಾರಂಟಿ ಬಗ್ಗೆನೋ ಏನೋ ಟ್ವಿಟರ್ ಅಲ್ಲೋ ಅಥವಾ ಫೇಸ್ಬುಕ್ ಅಲ್ಲೋ ಇನ್ಸ್ಟಾಗ್ರಾಮ್ ಖಾತೆಯಲ್ಲೋ ಕಾಂಗ್ರೆಸ್ ಸರ್ಕಾರನ ಏನಾದ್ರೂ ದೂಷಣೆ ಮಾಡಿ ಪೋಸ್ಟ್ ಹಾಕಿದ್ರೆ ಸುಮ್ಮನೆ ಬಿಡ್ತಾರಾ? ಇಮಿಡಿಯೇಟ್ ಆಗಿ ಸುಮೋಟೋ ಕೇಸ್ ಹಾಕೊಂಡು ಆತನ ಒಳ ಹಾಕ್ಬಿಟ್ಟು ಆತನ ಮೇಲೆ ಒಂದಿಷ್ಟು ಎಫ್ I R hockey case ಹಾಕಿ ಬಂಧಿಸುವ ಪ್ರಯತ್ನ ಆಗುತ್ತೆ. ಆದ್ರೆ welcome back. ನಿನ್ನೆ ಸುಹಾಸ್ ಹತ್ಯೆ ಆಯಿತು. ಈ ಭೀಕರ ಹತ್ಯೆಗೆ ಸಾಥ್ ನೀಡಿದ್ರ ಪೊಲೀಸ್ನವರು ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ತೀವ್ರ ಅನುಮಾನ ಮೂಡಿಸ್ತಾ ಇರುವಂತದ್ದು ಈ ಖಾಕಿ ನಡೆ. ಸುಹಾಸ್ ಹತ್ಯೆಗೆ ಕೋಮು ಬಣ್ಣ ಸಿಗದಂತೆ ಪ್ಲಾನ್ ಮಾಡ್ಲಾಯ್ತಾ? ಹಾಗಾದ್ರೆ ಮರ್ಡರ್ಗೆ ಇಬ್ಬರು ಹಿಂದೂ ಯುವಕರ ಬಳಕೆ. ನಲವತ್ತು ದಿನಗಳಿಂದ ಸುಹಾಸ್ ಹತ್ಯೆಗೆ ಬಜಪೆಯಲ್ಲಿ ಸ್ಕೆಚ್ ಅಂತೆ. ಒಂದು ತಿಂಗಳಿನಿಂದ ಸುಹಾಸ್ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ನೋಡಿ, ಇಷ್ಟೆಲ್ಲ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನೆಕ್ಸ್ಟ್ ಟಾರ್ಗೆಟ್ ಈತನೇ ಅಂತ ಹೇಳಿದ ಮೇಲೂ ಯಾಕೆ ಇವರು ಅವ್ರನ್ನ ಬಂಧಿಸುವಂತ ಪ್ರಯತ್ನ ಮಾಡಲಿಲ್ಲ ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಈಗ ಸುಖ ಸುಮ್ಮನೆ ಏನೋ ಯಾರೋ ಒಬ್ರು ಕಾಂಗ್ರೆಸ್ ಸರ್ಕಾರದ ಬಗ್ಗೆನೋ ಅಥವಾ ಗ್ಯಾರಂಟಿ ಬಗ್ಗೆನೋ ಏನೋ ಟ್ವಿಟರ್ ಅಲ್ಲೋ ಅಥವಾ ಫೇಸ್ಬುಕ್ ಅಲ್ಲೋ ಇನ್ಸ್ಟಾಗ್ರಾಮ್ ಖಾತೆಯಲ್ಲೋ ಕಾಂಗ್ರೆಸ್ ಸರ್ಕಾರನ ಏನಾದ್ರೂ ದೂಷಣೆ ಮಾಡಿ ಪೋಸ್ಟ್ ಹಾಕಿದ್ರೆ ಸುಮ್ಮನೆ ಬಿಡ್ತಾರಾ? ಇಮಿಡಿಯೇಟ್ ಆಗಿ ಸುಮೋಟೋ ಕೇಸ್ ಹಾಕೊಂಡು ಆತನ ಒಳಗ್ ಹಾಕ್ಬಿಟ್ಟು ಆತನ ಮೇಲೆ ಒಂದಿಷ್ಟು ಎಫ್ I R hockey case ಹಾಕಿ ಬಂಧಿಸುವ ಪ್ರಯತ್ನ ಆಗುತ್ತೆ. ಆದ್ರೆ welcome back. ನಿನ್ನೆ ಸುಹಾಸ್ ಹತ್ಯೆ ಆಯಿತು. ಈ ಭೀಕರ ಹತ್ಯೆಗೆ ಸಾಥ್ ನೀಡಿದ್ರ ಪೊಲೀಸ್ನವರು ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ತೀವ್ರ ಅನುಮಾನ ಮೂಡಿಸ್ತಾ ಇರುವಂತದ್ದು ಈ ಖಾಕಿ ನಡೆ. ಸುಹಾಸ್ ಹತ್ಯೆಗೆ ಕೋಮು ಬಣ್ಣ ಸಿಗದಂತೆ ಪ್ಲಾನ್ ಮಾಡ್ಲಾಯ್ತಾ? ಹಾಗಾದ್ರೆ ಮರ್ಡರ್ಗೆ ಇಬ್ಬರು ಹಿಂದೂ ಯುವಕರ ಬಳಕೆ. ನಲವತ್ತು ದಿನಗಳಿಂದ ಸುಹಾಸ್ ಹತ್ಯೆಗೆ ಬಜಪೆಯಲ್ಲಿ ಸ್ಕೆಚ್ ಅಂತೆ. ಒಂದು ತಿಂಗಳಿನಿಂದ ಸುಹಾಸ್ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ನೋಡಿ, ಇಷ್ಟೆಲ್ಲ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನೆಕ್ಸ್ಟ್ ಟಾರ್ಗೆಟ್ ಈತನೇ ಅಂತ ಹೇಳಿದ ಮೇಲೂ ಯಾಕೆ ಇವರು ಅವ್ರನ್ನ ಬಂಧಿಸುವಂತ ಪ್ರಯತ್ನ ಮಾಡಲಿಲ್ಲ ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಈಗ ಸುಖ ಸುಮ್ಮನೆ ಏನೋ ಯಾರೋ ಒಬ್ರು ಕಾಂಗ್ರೆಸ್ ಸರ್ಕಾರದ ಬಗ್ಗೆನೋ ಅಥವಾ ಗ್ಯಾರಂಟಿ ಬಗ್ಗೆನೋ ಏನೋ ಟ್ವಿಟರ್ ಅಲ್ಲೋ ಅಥವಾ ಫೇಸ್ಬುಕ್ ಅಲ್ಲೋ ಇನ್ಸ್ಟಾಗ್ರಾಮ್ ಖಾತೆಯಲ್ಲೋ ಕಾಂಗ್ರೆಸ್ ಸರ್ಕಾರನ ಏನಾದ್ರೂ ದೂಷಣೆ ಮಾಡಿ ಪೋಸ್ಟ್ ಹಾಕಿದ್ರೆ ಸುಮ್ಮನೆ ಬಿಡ್ತಾರಾ? ಇಮಿಡಿಯೇಟ್ ಆಗಿ ಸುಮೋಟೋ ಕೇಸ್ ಹಾಕೊಂಡು ಆತನ ಒಳಗ್ ಹಾಕ್ಬಿಟ್ಟು ಆತನ ಮೇಲೆ ಒಂದಿಷ್ಟು ಎಫ್ I R hockey case ಹಾಕಿ ಬಂಧಿಸುವ ಪ್ರಯತ್ನ ಆಗುತ್ತೆ. ಆದ್ರೆ welcome back. ನಿನ್ನೆ ಸುಹಾಸ್ ಹತ್ಯೆ ಆಯಿತು. ಈ ಭೀಕರ ಹತ್ಯೆಗೆ ಸಾಥ್ ನೀಡಿದ್ರ ಪೊಲೀಸ್ನವರು ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ತೀವ್ರ ಅನುಮಾನ ಮೂಡಿಸ್ತಾ ಇರುವಂತದ್ದು ಈ ಖಾಕಿ ನಡೆ. ಸುಹಾಸ್ ಹತ್ಯೆಗೆ ಕೋಮು ಬಣ್ಣ ಸಿಗದಂತೆ ಪ್ಲಾನ್ ಮಾಡ್ಲಾಯ್ತಾ? ಹಾಗಾದ್ರೆ ಮರ್ಡರ್ಗೆ ಇಬ್ಬರು ಹಿಂದೂ ಯುವಕರ ಬಳಕೆ. ನಲವತ್ತು ದಿನಗಳಿಂದ ಸುಹಾಸ್ ಹತ್ಯೆಗೆ ಬಜಪೆಯಲ್ಲಿ ಸ್ಕೆಚ್ ಅಂತೆ. ಒಂದು ತಿಂಗಳಿನಿಂದ ಸುಹಾಸ್ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ನೋಡಿ, ಇಷ್ಟೆಲ್ಲ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನೆಕ್ಸ್ಟ್ ಟಾರ್ಗೆಟ್ ಈತನೇ ಅಂತ ಹೇಳಿದ ಮೇಲೂ ಯಾಕೆ ಇವರು ಅವ್ರನ್ನ ಬಂಧಿಸುವಂತ ಪ್ರಯತ್ನ ಮಾಡಲಿಲ್ಲ ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಈಗ ಸುಖ ಸುಮ್ಮನೆ ಏನೋ ಯಾರೋ ಒಬ್ರು ಕಾಂಗ್ರೆಸ್ ಸರ್ಕಾರದ ಬಗ್ಗೆನೋ ಅಥವಾ ಗ್ಯಾರಂಟಿ ಬಗ್ಗೆನೋ ಏನೋ ಟ್ವಿಟರ್ ಅಲ್ಲೋ ಅಥವಾ ಫೇಸ್ಬುಕ್ ಅಲ್ಲೋ ಇನ್ಸ್ಟಾಗ್ರಾಮ್ ಖಾತೆಯಲ್ಲೋ ಕಾಂಗ್ರೆಸ್ ಸರ್ಕಾರನ ಏನಾದ್ರೂ ದೂಷಣೆ ಮಾಡಿ ಪೋಸ್ಟ್ ಹಾಕಿದ್ರೆ ಸುಮ್ಮನೆ ಬಿಡ್ತಾರಾ? ಇಮಿಡಿಯೇಟ್ ಆಗಿ ಸುಮೋಟೋ ಕೇಸ್ ಹಾಕೊಂಡು ಆತನ ಒಳಗ್ ಹಾಕ್ಬಿಟ್ಟು ಆತನ ಮೇಲೆ ಒಂದಿಷ್ಟು ಎಫ್ I R hockey case ಹಾಕಿ ಬಂಧಿಸುವ ಪ್ರಯತ್ನ ಆಗುತ್ತೆ. ಆದ್ರೆ welcome back. ನಿನ್ನೆ ಸುಹಾಸ್ ಹತ್ಯೆ ಆಯಿತು. ಈ ಭೀಕರ ಹತ್ಯೆಗೆ ಸಾಥ್ ನೀಡಿದ್ರ ಪೊಲೀಸ್ನವರು ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ತೀವ್ರ ಅನುಮಾನ ಮೂಡಿಸ್ತಾ ಇರುವಂತದ್ದು ಈ ಖಾಕಿ ನಡೆ. ಸುಹಾಸ್ ಹತ್ಯೆಗೆ ಕೋಮು ಬಣ್ಣ ಸಿಗದಂತೆ ಪ್ಲಾನ್ ಮಾಡ್ಲಾಯ್ತಾ? ಹಾಗಾದ್ರೆ ಮರ್ಡರ್ಗೆ ಇಬ್ಬರು ಹಿಂದೂ ಯುವಕರ ಬಳಕೆ. ನಲವತ್ತು ದಿನಗಳಿಂದ ಸುಹಾಸ್ ಹತ್ಯೆಗೆ ಬಜಪೆಯಲ್ಲಿ ಸ್ಕೆಚ್ ಅಂತೆ.
ಒಂದು ತಿಂಗಳಿನಿಂದ ಸುಹಾಸ್ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ನೋಡಿ, ಇಷ್ಟೆಲ್ಲ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನೆಕ್ಸ್ಟ್ ಟಾರ್ಗೆಟ್ ಈತನೇ ಅಂತ ಹೇಳಿದ ಮೇಲೂ ಯಾಕೆ ಇವರು ಅವ್ರನ್ನ ಬಂಧಿಸುವಂತ ಪ್ರಯತ್ನ ಮಾಡಲಿಲ್ಲ ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಈಗ ಸುಖ ಸುಮ್ಮನೆ ಏನೋ ಯಾರೋ ಒಬ್ರು ಕಾಂಗ್ರೆಸ್ ಸರ್ಕಾರದ ಬಗ್ಗೆನೋ ಅಥವಾ ಗ್ಯಾರಂಟಿ ಬಗ್ಗೆನೋ ಏನೋ ಟ್ವಿಟರ್ ಅಲ್ಲೋ ಅಥವಾ ಫೇಸ್ಬುಕ್ ಅಲ್ಲೋ ಇನ್ಸ್ಟಾಗ್ರಾಮ್ ಖಾತೆಯಲ್ಲೋ ಕಾಂಗ್ರೆಸ್ ಸರ್ಕಾರನ ಏನಾದ್ರೂ ದೂಷಣೆ ಮಾಡಿ ಪೋಸ್ಟ್ ಹಾಕಿದ್ರೆ ಸುಮ್ಮನೆ ಬಿಡ್ತಾರಾ? ಇಮಿಡಿಯೇಟ್ ಆಗಿ ಸುಮೋಟೋ ಕೇಸ್ ಹಾಕೊಂಡು ಆತನ ಒಳ ಹಾಕ್ಬಿಟ್ಟು ಆತನ ಮೇಲೆ ಒಂದಿಷ್ಟು ಎಫ್ I R hockey case ಹಾಕಿ ಬಂಧಿಸುವ ಪ್ರಯತ್ನ ಆಗುತ್ತೆ. ಆದ್ರೆ welcome back. ನಿನ್ನೆ ಸುಹಾಸ್ ಹತ್ಯೆ ಆಯಿತು. ಈ ಭೀಕರ ಹತ್ಯೆಗೆ ಸಾಥ್ ನೀಡಿದ್ರ ಪೊಲೀಸ್ನವರು ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ತೀವ್ರ ಅನುಮಾನ ಮೂಡಿಸ್ತಾ ಇರುವಂತದ್ದು ಈ ಖಾಕಿ ನಡೆ. ಸುಹಾಸ್ ಹತ್ಯೆಗೆ ಕೋಮು ಬಣ್ಣ ಸಿಗದಂತೆ ಪ್ಲಾನ್ ಮಾಡ್ಲಾಯ್ತಾ? ಹಾಗಾದ್ರೆ ಮರ್ಡರ್ಗೆ ಇಬ್ಬರು ಹಿಂದೂ ಯುವಕರ ಬಳಕೆ. ನಲವತ್ತು ದಿನಗಳಿಂದ ಸುಹಾಸ್ ಹತ್ಯೆಗೆ ಬಜಪೆಯಲ್ಲಿ ಸ್ಕೆಚ್ ಅಂತೆ. ಒಂದು ತಿಂಗಳಿನಿಂದ ಸುಹಾಸ್ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ನೋಡಿ, ಇಷ್ಟೆಲ್ಲ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನೆಕ್ಸ್ಟ್ ಟಾರ್ಗೆಟ್ ಈತನೇ ಅಂತ ಹೇಳಿದ ಮೇಲೂ ಯಾಕೆ ಇವರು ಅವ್ರನ್ನ ಬಂಧಿಸುವಂತ ಪ್ರಯತ್ನ ಮಾಡಲಿಲ್ಲ ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಈಗ ಸುಖ ಸುಮ್ಮನೆ ಏನೋ ಯಾರೋ ಒಬ್ರು ಕಾಂಗ್ರೆಸ್ ಸರ್ಕಾರದ ಬಗ್ಗೆನೋ ಅಥವಾ ಗ್ಯಾರಂಟಿ ಬಗ್ಗೆನೋ ಏನೋ ಟ್ವಿಟರ್ ಅಲ್ಲೋ ಅಥವಾ ಫೇಸ್ಬುಕ್ ಅಲ್ಲೋ ಇನ್ಸ್ಟಾಗ್ರಾಮ್ ಖಾತೆಯಲ್ಲೋ ಕಾಂಗ್ರೆಸ್ ಸರ್ಕಾರನ ಏನಾದ್ರೂ ದೂಷಣೆ ಮಾಡಿ ಪೋಸ್ಟ್ ಹಾಕಿದ್ರೆ ಸುಮ್ಮನೆ ಬಿಡ್ತಾರಾ? ಇಮಿಡಿಯೇಟ್ ಆಗಿ ಸುಮೋಟೋ ಕೇಸ್ ಹಾಕೊಂಡು ಆತನ ಒಳ ಹಾಕ್ಬಿಟ್ಟು ಆತನ ಮೇಲೆ ಒಂದಿಷ್ಟು ಎಫ್ I R hockey case ಹಾಕಿ ಬಂಧಿಸುವ ಪ್ರಯತ್ನ ಆಗುತ್ತೆ. ಆದ್ರೆ welcome back. ನಿನ್ನೆ ಸುಹಾಸ್ ಹತ್ಯೆ ಆಯಿತು. ಈ ಭೀಕರ ಹತ್ಯೆಗೆ ಸಾಥ್ ನೀಡಿದ್ರ ಪೊಲೀಸ್ನವರು ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ತೀವ್ರ ಅನುಮಾನ ಮೂಡಿಸ್ತಾ ಇರುವಂತದ್ದು ಈ ಖಾಕಿ ನಡೆ. ಸುಹಾಸ್ ಹತ್ಯೆಗೆ ಕೋಮು ಬಣ್ಣ ಸಿಗದಂತೆ ಪ್ಲಾನ್ ಮಾಡ್ಲಾಯ್ತಾ? ಹಾಗಾದ್ರೆ ಮರ್ಡರ್ಗೆ ಇಬ್ಬರು ಹಿಂದೂ ಯುವಕರ ಬಳಕೆ. ನಲವತ್ತು ದಿನಗಳಿಂದ ಸುಹಾಸ್ ಹತ್ಯೆಗೆ ಬಜಪೆಯಲ್ಲಿ ಸ್ಕೆಚ್ ಅಂತೆ. ಒಂದು ತಿಂಗಳಿನಿಂದ ಸುಹಾಸ್ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ನೋಡಿ, ಇಷ್ಟೆಲ್ಲ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನೆಕ್ಸ್ಟ್ ಟಾರ್ಗೆಟ್ ಈತನೇ ಅಂತ ಹೇಳಿದ ಮೇಲೂ ಯಾಕೆ ಇವರು ಅವ್ರನ್ನ ಬಂಧಿಸುವಂತ ಪ್ರಯತ್ನ ಮಾಡಲಿಲ್ಲ ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಈಗ ಸುಖ ಸುಮ್ಮನೆ ಏನೋ ಯಾರೋ ಒಬ್ರು ಕಾಂಗ್ರೆಸ್ ಸರ್ಕಾರದ ಬಗ್ಗೆನೋ ಅಥವಾ ಗ್ಯಾರಂಟಿ ಬಗ್ಗೆನೋ ಏನೋ ಟ್ವಿಟರ್ ಅಲ್ಲೋ ಅಥವಾ ಫೇಸ್ಬುಕ್ ಅಲ್ಲೋ ಇನ್ಸ್ಟಾಗ್ರಾಮ್ ಖಾತೆಯಲ್ಲೋ ಕಾಂಗ್ರೆಸ್ ಸರ್ಕಾರನ ಏನಾದ್ರೂ ದೂಷಣೆ ಮಾಡಿ ಪೋಸ್ಟ್ ಹಾಕಿದ್ರೆ ಸುಮ್ಮನೆ ಬಿಡ್ತಾರಾ? ಇಮಿಡಿಯೇಟ್ ಆಗಿ ಸುಮೋಟೋ ಕೇಸ್ ಹಾಕೊಂಡು ಆತನ ಒಳ ಹಾಕ್ಬಿಟ್ಟು ಆತನ ಮೇಲೆ ಒಂದಿಷ್ಟು ಎಫ್ I R hockey case ಹಾಕಿ ಬಂಧಿಸುವ ಪ್ರಯತ್ನ ಆಗುತ್ತೆ.